ಎಲ್ಲರೂ ನಾನು ಹಣ ಮಾಡಿದ್ದೀನಿ ಅಂತ ಹೇಳುವವರು ಕಮ್ಮಿ, ನಾನು ಕಳ್ಕೊಂಡಿದ್ದೀನಿ ಅಂತ ಹೇಳುವವರು ಜಾಸ್ತಿ. ಮನುಷ್ಯ ಆದವನಿಗೆ ಹಣದ ಭಾಷೆ ಗೊತ್ತಿದೆ. ನಾವು ಫೀಸ್ ಕೊಟ್ಟು ನಮಗೆ ಕಲಿಯಕ್ಕೆ ಆಗದಿದ್ರೆ ಅನ್ನೋರಿಗೆ ನಾವು ಕಲಿಕೆಯನ್ನ, ಅವರದ್ದು ಫೀಸನ್ನ ರಿಟರ್ನ್ ಕೊಡುವಂತ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ.
ಕಳೆದ ವಿಡಿಯೋದಲ್ಲಿ ನೀವು ಹೇಳಿದ್ರಿ, ಕಲಿಬಹುದು ಈ ತರ ಎಲ್ಲ ಅಂತ, ವಿದ್ಯಾರ್ಥಿಗಳೆಲ್ಲ ಆಗಿದ್ದಾರೆ ಅಂತ. ಸರ್, ಇದನ್ನು ಕಲಿಯುವವನು ಯಾರು? ಆತನಿಗೆ ಬೇಕಿರುವಂತಹ ಮಿನಿಮಮ್ ಕ್ವಾಲಿಫಿಕೇಶನ್ ಏನು?
ಸಣ್ಣ ವಿದ್ಯಾರ್ಥಿ ಅಂದ್ರೆ ಈಗ ನನಗೆ ಕಲಿಬೇಕು, ತಿಳಿಬೇಕು ಅನ್ನೋ ಒಬ್ಬ 10-12ನೇ ಕ್ಲಾಸ್ನ ವಿದ್ಯಾರ್ಥಿಯಿಂದ ಹಿಡಿದು 75-80 ವಯಸ್ಸಾದವರು ಕಲಿತಾ ಇದ್ದಾರೆ, ಕಲಿತಾರೆ ಕೂಡ, ನಮ್ಮದ್ರಲ್ಲಿ ಇದ್ದಾರೆ ಕೂಡ. ಒಬ್ಬ ಆಟೋ ರಿಕ್ಷಾ ಡ್ರೈವರ್ ಕೂಡ ಒಂದು ಬೆಳ್ತಂಗಡಿ ಹತ್ರ ಸಮೀಪದ ಒಂದು ಹಳ್ಳಿಯಲ್ಲಿ ಅವ್ರು ಕಲ್ತಿದ್ದಾರೆ. 7ನೇ ಕ್ಲಾಸ್ ಓದಿರುವಂಥ ಒಬ್ಬ ವ್ಯಕ್ತಿ ಕೂಡ ಕಲ್ತಿದ್ದಾರೆ, ಟ್ರೇಡ್ ಮಾಡ್ತಾ ಇದ್ದಾರೆ. ಇದೆಲ್ಲ ಅದಕ್ಕೆ ವಯಸ್ಸಿನ ಪರಿಮಿತಿ ಇಲ್ಲ, ಅಥವಾ ಯಾವುದು ಕೂಡ ನನಗೆ ತಿಳಿದಿರಬೇಕು, ನಾನು ಕಲ್ತಿದ್ರೆ ಮಾತ್ರ ಸಾಧ್ಯ, ಅದೆಲ್ಲ ಸುಮ್ಮನೆ. ಏನಂತ ಹೇಳಿದ್ರೆ, ನನಗೆ ಮಾಡಬೇಕನ್ನೋ ಒಂದು ಹಣದ ಭಾಷೆ ಇಡೀ ಪ್ರಪಂಚದಲ್ಲಿ ಎಲ್ರಿಗೂ ಬರುತ್ತೆ. ಮನುಷ್ಯ ಆದವನಿಗೆ ಹಣದ ಭಾಷೆ ಗೊತ್ತಿದೆ. ಸೊ ಹಣ ಮಾಡಬೇಕು ಅನ್ನೋವನಿಗೆ ಅದನ್ನು ಕಲೀಲಿಕ್ಕೆ
ಇದು ನಿಮ್ಮಲ್ಲಿಗೆ ಬಂದೇ ಕಲಿಬೇಕಾ? ಓಕೆ, ನೀವು ಮಂಗಳೂರಿನವರು, ನಾನು ಉಡುಪಿಯವನು, ನನಗೆ ಡೈಲಿ ಮಂಗಳೂರಿಗೆ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಹೇಗೆ ಕಲಿಯೋದು? ಮತ್ತೆ ಈ ಪ್ರೊಫೆಷನಲ್ಸ್ ಅಂತ ಇರ್ತಾರಲ್ಲ ಸರ್, ಅಂದ್ರೆ ಡಾಕ್ಟರ್ಸ್, ಲಾಯರ್ಸ್, ಇಂಜಿನಿಯರ್ಸ್, ಆ ಥರದವರು, ಅವರಿಗೆ ಪುರ್ಸೋತಿಲ್ಲ. ಇಂಥವರಿಗೆ ಹೇಗೆ?
ಈಗ ನಮ್ಮದರಲ್ಲಿ ಝೂಮಲ್ಲಿ ಆನ್ಲೈನ್ ಕ್ಲಾಸ್ ಕೊಡ್ತಾ ಇದ್ದೀವಿ, ಅಲ್ಲಲ್ಲಿ ಬ್ರಾಂಚಸ್ ಮಾಡ್ತಾ ಇದ್ದೀವಿ. ಇವಾಗ ನಮಗೆ ಕರ್ನಾಟಕದಾದ್ಯಂತ ಬ್ರಾಂಚಸ್ ಬೇಕು ಅಂತಿದೆ. ಶಿವಮೊಗ್ಗದಲ್ಲಿ ಬ್ರಾಂಚ್ ಆಗಿ ಒಂದು ವರ್ಷ ಆಯಿತು, ಬೆಂಗಳೂರು ಬ್ರಾಂಚ್ ಆಗಿದೆ, ಹಾಸನ ಬ್ರಾಂಚ್ ಆಗಿದೆ, ಉಡುಪಿಯಲ್ಲಿ ಬ್ರಾಂಚನ್ನು ನೋಡಿಟ್ಟಿದ್ದೀವಿ. ಎಲ್ಲವೂ ಕೂಡ ಫೈನಲೈಸ್ ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಝೂಮಲ್ಲಿ ಕ್ಲಾಸ್ ಕೊಡ್ತಾ ಇದ್ದೀವಿ. ಪ್ರತಿ ಶುಕ್ರವಾರ ರಾತ್ರಿ 8ರಿಂದ 9 ಗಂಟೆವರೆಗೆ ನಾವು ಕಳೆದ 2.5 ವರ್ಷದಿಂದ ಕೊಡ್ತಾ ಬಂದಿದ್ದೀವಿ.
ಅದು ತುಂಬಾ ಇಫೆಕ್ಟಿವ್ ಆಗಿರುತ್ತೆ ಅಂತ.
ಎಫೆಕ್ಟಿವ್ ಆಗಲ್ಲ. ಅದಕ್ಕಿಂತ ಬದಲಾಗಿ ನಮ್ಮ ಹತ್ರ ಜ್ಞಾನ ಯಜ್ಞ ಅಂತ ಒಂದು ಕೋರ್ಸ್ ಇದೆ. 5 ದಿವಸ ರೆಸಾರ್ಟ್ ಅಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ. ಒಂದು ದಿವಸ ಬೇಸಿಕ್ ಕೊಟ್ಟರೆ, ಒಂದು ಸಂಡೇ ದಿವಸ, 4 ದಿವಸ ಲೈವ್ ಮಾರ್ಕೆಟಲ್ಲಿ ಬೈಸೆಲ್ ಕಲಿಸ್ಕೊಡ್ತೀವಿ. ಒನ್ ಇಯರ್ ಬ್ಯಾಕಪ್ ಕೊಡ್ತೀವಿ. ಪರ್ ಡೇ ಒನ್ ಅವರ್ ನಾವು ಬ್ಯಾಕಪ್ ಕೊಡ್ತೀವಿ, ಅವರ ಫೀಸನ್ನು ರಿಕವರಿ ಮಾಡುವ ಹಾಗೆ. ಇಂಥದ್ದು ಕೋರ್ಸು ನಮ್ಮ ಹತ್ರ ಇದೆ.
ಸೊ ಯಾವ ರೀತಿ ಇರುತ್ತೆ ಅಂದ್ರೆ, ಅದರ ಸ್ಟ್ರಕ್ಚರ್ ಹೇಗಿರುತ್ತೆ?
ಈಗ 5 ದಿವಸ, ಇವಾಗ ಜ್ಞಾನ ಯಜ್ಞ ಅನ್ನೋದು 5 ದಿವಸದ ಟ್ರೈನಿಂಗ್. ₹1 ಲ್ಯಾಕ್ ನಾವು ತಗೊಂತೀವಿ ಚಾರ್ಜ್ ಅಂತ ಆದರೆ, ಅದರಲ್ಲಿ ಒಂದು 25% ನಿಮ್ಮದೇ ಡಿಮ್ಯಾಟ್ ಅಕೌಂಟಲ್ಲಿ ಇರುತ್ತೆ. 75% 5 ದಿವಸದ್ದು ಆ ರೆಸಾರ್ಟ್ ಇದ್ದು ನಮ್ಮ ಟ್ರೈನಿಂಗ್ಗೆ ತಗೊಂಡಿದ್ದೀವಿ. ಒನ್ ಇಯರ್ ಬ್ಯಾಕಪ್ ಕೊಡ್ತಾ ಇದ್ದೀವಿ. ಆ ಒನ್ ಇಯರ್ ಬ್ಯಾಕಪ್ಪಲ್ಲಿ ನಿಮಗೆ ನಾವು ರಿಕವರಿ ಮಾಡಿ ಕೊಡುವಂಥದ್ದು. ಬೇಸಿಕ್ ಕಲೀಲಿಕ್ಕೆ ಸ್ವಲ್ಪ ಅಮೌಂಟ್, ಇಂಟ್ರಾಡೇ ಕಲೀಲಿಕ್ಕೆ, ಡೈಲಿ ಟ್ರೇಡಿಂಗ್ ಕಲೀಲಿಕ್ಕೆ ಒಂದು ಚಾರ್ಜು, ಅಥವಾ ನಾವು F&O, future and option ಅಲ್ಲಿ ಆಪ್ಷನ್ ಸೆಲ್ಲಿಂಗ್ ಕಲೀಲಿಕ್ಕೆ ಒಂದು ಚಾರ್ಜ್, ಇಂಥ ನಾಲ್ಕು ಕೋರ್ಸ್ಗಳನ್ನು ಇಟ್ಕೊಂಡಿದ್ದೀವಿ. ಕೆಲವರಿಗೆ ಸಾರ್, ನಮಗೆ ಕಲೀಲಿಕ್ಕಾಗಲ್ಲ ಸರ್, ನಾವು ಫೀಸ್ ಕೊಟ್ಟು ನಮಗೆ ಕಲಿಯೋಕ್ಕೆ ಆಗದಿದ್ರೆ ಅನ್ನೋರಿಗೆ ನಾವು ಕಲಿಕೆಯನ್ನು, ಅವ್ರದ್ದು ಫೀಸನ್ನು ರಿಟರ್ನ್ ಕೊಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಝೂಮಲ್ಲಿ ಅವರಿಗೆ ಕ್ಲಾಸು ಸಿಗುತ್ತೆ 15 ತಿಂಗಳಲ್ಲಿ. ಅವರ ಫೀಸನ್ನು ನಾವು ಸ್ಟೈಫಂಡ್ ರೂಪದಲ್ಲಿ ಅವರಿಗೆ ರಿಟರ್ನು ಕೊಡ್ತಾ ಇದ್ದೀವಿ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸರ್.
ಈ ಕೋರ್ಸ್ ಮುಗಿಸಿದ ನಂತರ ಒಬ್ಬ ವ್ಯಕ್ತಿ ತನ್ನ ಬದುಕನ್ನ ಹೇಗೆ ಭಿನ್ನವಾಗಿ ಮತ್ತೆ ಯಶಸ್ವಿಯಾಗಿ ಕಟ್ಟಿಕೊಳ್ಳಬಹುದು? ಈಗ ಸರ್, ನಾನೊಬ್ಬ ದೊಡ್ಡ ಡಾಕ್ಟ್ರು, ನಾನೊಬ್ಬ ದೊಡ್ಡ ಆಕ್ಟ್ರು ಅಂತೆಲ್ಲ ನಾವು ಬಹಳ ಹೆಮ್ಮೆಯಿಂದ ಎದೆ ಉಬ್ಬಿಸಿ ಹೇಳ್ತೇವೆ ಸರ್. ನಾನೊಬ್ಬ ಸ್ಟಾಕ್ ಮಾರ್ಕೆಟ್ ಟ್ರೇಡರ್, ಯಶಸ್ವಿ ಟ್ರೇಡರ್ ಅಂತ ಹೇಳಿದವರು ನಾನಂತೂ ನೋಡಿಲ್ಲ. ಮೇ ಬಿ ತಪ್ಪಿರ್ಬೋದು, ಬಟ್ ಯಶಸ್ವಿಯಾಗಿ ಬದುಕನ್ನು ಕಟ್ಕೊಳ್ಬೋದಾ ಸರ್?
ಖಂಡಿತ ಕಟ್ಕೋಬಹುದು. ಅದು ಎಲ್ಲರೂ ನಾನು ಹಣ ಮಾಡಿದ್ದೀನಿ ಅಂತ ಹೇಳುವವರು ಕಮ್ಮಿ, ನಾನು ಕಳ್ಕೊಂಡಿದ್ದೀನಿ ಅಂತ ಹೇಳುವವರು ಜಾಸ್ತಿ. ಮಾಡಿದ್ದೀನಿ ಅಂತ ಹೇಳಿದ ಕೂಡಲೇ ನಮ್ಮ ಹತ್ರ ಬರುವವರು ಇರ್ತಾರೆ, ಡೊನೇಷನ್ಗೆ ಬರ್ತಾರೆ ಅನ್ನೋ ಹೆದರಿಕೆ ಇರಬಹುದು. ರಾಕೇಶ್ ಜುಂಜುನ್ವಾಲ ಅನ್ನೋ ವ್ಯಕ್ತಿ ಅಥವಾ ಹರ್ಷದ್ ಮೆಹ್ತಾ ಕೂಡ ಸ್ಟಾಕ್ ಮಾರ್ಕೆಟಿಂದ ಪರಿಚಿತನಾದವರು. ಇಂಥವ್ರು ಬಹಳ ಮಂದಿ ಇದ್ದಾರೆ. ನಮಗೆ ಹಣದ ಬಗ್ಗೆ ತಿಳ್ಕೊಂಡವರು ತುಂಬ ಮಂದಿ ಇದ್ದಾರೆ. ಅದು ಹೇಳುವವರು, ಹೇಳಿದ್ದಕ್ಕೆ ಬರೋದವರು ಕಮ್ಮಿ ಇದ್ದಾರೆ. ಈಗ ಕಾರವಾರದಲ್ಲಿ ಒಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀವಿ, ಒಂದು ಅಜ್ಜ ಒಂದು ನಾನು 100 ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಸ್ಟಾಕ್ ಮಾರ್ಕೆಟಲ್ಲಿ ಅನ್ನೋರು ಒಂದು ಸಣ್ಣ ವಿಡಿಯೋ ಕ್ಲಿಪ್ಪನ್ನು ನೋಡಿರ್ಬೋದು ನೀವು. ಅವರು ಎಲ್&ಟಿಗೆ, ಕರ್ನಾಟಕ ಬ್ಯಾಂಕಿಗೆ ಹೂಡಿಕೆ ಮಾಡಿರುವಂಥದ್ದು ಸಣ್ಣ ಮೊತ್ತ. ಅವತ್ತು ಅವರಿಗೆ 3 ತಿಂಗಳಿಗೊಮ್ಮೆ ಡಿವಿಡೆಂಡ್ ಜೊತೆ ಇವತ್ತು ಅವರಿಗೆ 100 ಕೋಟಿಗಿಂತ ಅಧಿಕ ಅವರ ಹತ್ರ ಹಣ ಆಗಿದೆ, ಕೇವಲ ಹೂಡಿಕೆ. ಸೊ ಇದೆ, ಪ್ರತಿಯೊಬ್ಬರಿಗೂ ಮಾಡ್ಲಿಕ್ಕೆ ಆಗುತ್ತೆ. ಹಣ ಅನ್ನೋದು ಏನೂ ಅಲ್ಲ ಅನ್ನೋದು ರಿಯಲೈಸ್ ಆಗ್ಬೇಕಂತ ಹೇಳಿ ಸ್ಟಾಕ್ ಮಾರ್ಕೆಟ್ ಒಳಗೆ ಬರ್ಬೋದು. ಬಂದ ಮೇಲೆ ನಿಮಗೆ ಹಣ ಆದ ಮೇಲೆ ಹಣ ಸಂಪಾದನೆಗೆ ಕಷ್ಟ ಅಲ್ಲ, ಜೀವನ ಅನ್ನೋದು ಬೇರೆನೇ ಇದೆ ಅನ್ನೋದನ್ನ ರಿಯಲೈಸ್ ಮಾಡಲಿಕ್ಕೆ ಸ್ಟಾಕ್ ಮಾರ್ಕೆಟ್ ಅನ್ನೋದು ಬಹಳ ಅದ್ಭುತ ಪ್ರಪಂಚ.